ಅಯ್ಯೋ ನೋಡಿ ನಿಮ್ಮ ಮನೆ ಜನಗಳ ಭಾಳ ಖುಷಿ ಆಯ್ತು ಕನಕ ಮಾತ್ರ. ಏನು ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಚೆನ್ನಾಗಿದ್ದರು, ಭಾಳ ಖುಷಿ ಆಯ್ತು ಕಣ್ಣಿಂಗಕ್ಕ. ಅಯ್ಯೋ ನಮ್ಮ ಮನೇಲಿ ಎಲ್ರು ಸರಿ ಕನಕ ಮಾತ್ರ. ಅದ್ನೇ ಅಂತಾರಲ್ಲ ಭಾವನೆ ಗಿವಣೆಲ್ಲ ಅಚ್ಚುಕಟ್ಟಾಗಿ ಭಾವಣಿಸ್ನಿಲ್ಲ ನಾನು ಬಿಟ್ಟನ, ನನ್ನ ಬೈಕ್ ಯಾರ ಎದ್ರಕತ್ತಾರೆ, ಯಾರು ಬಂದ್ರು ಅಚ್ಚುಕಟ್ಟಾಗಿ ಭಾವಣಿಸಿ ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕು ಅಂತ ಹೇಳ್ಕೊತೀವಿ ನಾನು. ಅದಕ್ಕೆ ಹಂಗಂದಿ ನೀನು ಇಲ್ದವ್ರು ಚೆನ್ನಾಗಿ ಮಾಡ್ತಾರೆ ಕತ್ ಕೂತ್ಕೋ. ಓಹೋ ನೀನು ಒಳ್ಳೆ ಸರಿಯಾಗಿ ಹೇಳ್ತದಿ ಕಣ್ಣಿಂಗಕ್ಕ. ಇಲ್ಲ ಕಂದ್ಬಿಡಕ್ಕ, ಇವ್ರ ಮನೆ ಜನಗಳು ಭಾವನೆಲಿ ಮಾತ್ರ ಭಾಳ ಒಳ್ಳೆವು, ಅಚ್ಚುಕಟ್ಟಾಗಿ ಭಾವನಿಸ್ತವೆ. ಏನೇ ಆದ್ರೂ ಮುಚ್ಕೋಬೇಕು ಮುದ್ರಕೋಬೇಕು ಅನ್ನಕ್ಕಿಲ್ಲ ಮಾತ್ರ. ಅಚ್ಚುಕಟ್ಟಾಗಿ ಚೆನ್ನಾಗಿ ಭಾವನಿಸ್ತಾರೆ ಮಾತ್ರ. ನಮ್ಮ ಕೆಂಪಿನೂ ಅಷ್ಟೇ ಸುಬ್ನು ಅಷ್ಟೇ. ನೋಡ್ದೆ ಮಾತ್ರ ನಿಂಗಕ್ಕ ನಿನ್ ಸೊಸೆ ಮಾತ್ರ ಭಾಳ ಒಳ್ಳೆಯವಳು ಬಿಡಕ್ಕ, ಭಾಳ ಒಳ್ಳೆ ಸೊಸೆ. ಮಗನೂ ಅಷ್ಟೇ, ಹೆಂಗೋ ಅದೃಷ್ಟ ಮಾಡಿದಕ್ಕಂತ ಬಿಡು. ಹ್ಞೂ ಚೆನ್ನಾಗ ಅವ್ರೆ ಕಣಕ್ಕ, ಚೆನ್ನಾಗ ಅವ್ರೆ, ಏನಿಲ್ಲ. ಎಲ್ಲರೂ ಊರಿಗೆ ಬರ್ಬೇಕು, ನೀವು ಇಷ್ಟು ಚೆನ್ನಾಗಿ ಭಾವಿಸಿದಿರಿ ಸಾವಿತ್ರಕ್ಕ, ನೀವು ಬನ್ನಿ. ತಾಯಕ್ಕ ನೀನು ಬರ್ಬೇಕು, ನಿಂಗಕ್ಕನು ಬರ್ಬೇಕು, ಎಲ್ಲರೂ ಬರ್ಬೇಕು ನಮ್ಮ ಮನೆಗೆ. ಅಯ್ಯೋ ಬರಕಾಯ್ದ್ರೆ ಹಾಕಕ್ಕ ಈಗ ನಡೀರಿ ಮನೆ ತಕ್ಕೆ. ಅಯ್ಯೋ ಇಲ್ಲಕ್ಕ ಸುಮ್ತಿರಕ್ಕ, ಇವತ್ತು ಉಳ್ಕೊಳಕ್ ಹಾಕಿಲ್ಲ. ನೆನ್ನೆನೆ ವಾಪಸ್ ಹೊಂಟೋಗದ ಅನ್ಕ ಬಂದೆ, ಏನ್ ಮಾಡಿದ್ರು ಕಳ್ಸ್ಕೊಂಡಿಲ್ಲ, ಇರಿ ಇರಿ ಅನ್ಬಿಟ್ಟು ಇರ್ಸ್ಕೊಬಿಟ್ರಿ. ಇಲ್ಲಕ್ಕ ಸುಮ್ಕಿರಿ, ಓತು ಹೋಗ್ಬೇಕನ. ನಡಿ ನಡಿ, ನಮ್ಮ ಮನೇಲಿ ಇದ್ಬಿಟ್ಟು ಇವತ್ತು ಒಂದ್ ದಿವಸ ವಡೆ ಪಾಯಸ ಮಾಡ್ತೀವಿ, ತಿನ್ಕೊಂಡು ನಾಳೆಗೆ ಹೋಗಿವಂತೆ. ಅಯ್ಯೋ ವಡೆ ಪಾಯಸ ಸುಮ್ಕಿರವ ಇಲ್ಲಕ್ಕಂತೆ, ಹೋಗ್ಬೇಕು ಕಣ. ಇಲ್ಲಕ್ಕಂತ ನಡಿಯಕ, ಇಲ್ಲಿ ಬಾಣ್ಯಸ್ರು ಮಾಡಿದ್ರಲ್ಲ ಅದಕ್ಕೆ ತಿರ್ಗಾ ಬಾಣ್ಯಸ್ರು ಉಂಡೆ ಇಲ್ವೋ ಅನ್ಕೊಂಡು ವಡೆ ಕಾಳು ಉಣಿ ಹಾಕ್ಬಿಟ್ಟು ಒಂದ್ ವರ್ಷ ಸೇರ ಬಂದಿವ್ನಿ ಕತೆ ನಡಿ. ಅಯ್ಯೋ ಆಲೆ ಉಣಿ ಹಾಕ್ಬಿಟ್ಟಕ ಸರಿ ಬಿಡು ನೀನುವೆ, ಯಾಕೆ ಉಣಿ ಹಾಕಕ್ ಹೋಗಿದ್ರಿ? ಅಲ್ಲ ಕನಕ, ನೆನ್ನೆಯಿಂದ ಅಷ್ಟು ಚಂದಗನಾಗ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕೂತೀವಿ, ಯಾಕೆ ನಮ್ಮ ಮನೆ ಉಣ್ಬಿಡ್ದು ಅನ್ನಂಗಿದದ, ಚೆನ್ನಾಗಿ ಮಾಡ್ತೀವಿ ಕತ್ ನಡಿ. ಚೆನ್ನಾಗಿ ಮಾಡಕ್ಕಿಲ್ವಾ ತಾಯಕವ್ರು ಇವ್ರು ನಿಂಗಾಕವ್ರ ಮನೇಲಿ ಮಾಡಂಗೆ ನಮ್ಮ ಮನೆ ಅಚ್ಚುಕಟ್ಟಾಗಿ ಮಾಡ್ತೀವಿ ಕನಕ. ಇವ್ ಅಮ್ಮ ನೋಡಕ್ ಹಿಂಗ ಅವಳೆ ಹೆಂಗ್ ಮಾಡಾರ ವಾಗ್ತಾನ ಅಂತ ಅನ್ಕೊಂಡಿದ್ಯಾ? ನನ್ನ ಸೊಸೆ ಹೋಗಿ ಚೆನ್ನಾಗಿ ಮಾಡಾಳ, ಎಲ್ಲ ವಾಗ್ತಾನ ಮಾಡ್ತಾಳೆ ಕನಕ, ನಾವು ವಾಗ್ತಾನ ಮಾಡೋರಯ್ಯ. ಸಾಕೋಚ ಪಟ್ಕೊಬೇಡ ನಡಿ. ನನಗನ್ನ ನಿಮ್ಮ ಚೆನ್ನಾಗಿ ಮಾಡಕ್ಕಿಲ್ಲ ಅಂತ ನೋಡ್ರಕ ಹೆಂಗಂತದೆ. ಅವಳು ಬಾಯ್ ಕೊಡಕ್ಕದ ಸಾವಿತ್ರಕ್ಕಂಗೆ ಬಾಯ್ ಕೊಡಕ ಹಾಕಿಲಕನ ಸುಮ್ಕಿರಿ ಹೋಗಿರಂತೆ. ಆಯ್ತು ಬಿಡವ, ಇಷ್ಟೊಂದು ಹಿಂಸೆ ಮಾಡ್ತಿದ್ರಲ್ಲ ಇನ್ನೇನು. ಬನ್ನಿಗ ಬನ್ನಿಗಕ್ಕ ತಾಯಕ ಬುಡಕ ಬನ್ನಿ ಹೋಗದ ಬತ್ತಿ ನಡಿಯಕ. ಇಲ್ಲಕನ್ ಬನ್ನಿ, ಆಲೆ ಕಾಲ್ ತೊಳ್ಕತ್ತಿದ್ಲು ಆಡಿಸ್ತಾ ಇರ್ತಾಳೆ ಅವಳು. ಆಡ್ಸ್ಕೊಟ್ಟಂಗ ಆಡ್ಸ್ಕೊಟ್ಟಂಗ ನಾನು ಈರುಳ್ಳಿ ಗಿರುಳ್ಳಿ ಅವು ಉತ್ತರಿಸ್ಕೊತೀನಿ, ಬಿಸಿ ಬಿಸಿ ಹಾಕೊಟ್ಟವು ಬನ್ನಿ. ಆಲೆ ಮಾಡ್ತಿದ್ರೆ ಮುಖದ್ ಬಂದ್ರಕ ಬತ್ತಿ ನಡೀರಿ ನೀವು. ಅಕ್ಕನುವೆ ಬುಡಕರು ಕರ್ಕೊಂಡು ನಡಿಯಕ, ನಾನು ಬರ್ತೀನಿ ಆಮೇಲೆ. ಅದಕ್ಕೆ ನಿಂಗೆ ಗೊತ್ತತಿಯೇ ಬಾ ಎದ್ದಿ ಉಂಕತೆ. ಹೋಬಿತ್ತಿನ ಮನೆ ತಕ ಹೋಗೋರೆ ಲತ್ನುವೆ ರಸ್ಮಿನ್ವೆ ನಿಮ್ ತಣ್ಣ ತಮ್ಮಣ ಬರ್ತದೆ, ಉಣ್ಣಕ್ಕಿ ಕೊಡ್ತೀನಿ ಎಲ್ಲ ಉಂಟೋಗೋರೆ ಅಂತ ಅಂತ ನೀನು. ಈಗ ನಾಲ್ಕಟ್ಟೆಗೆ ಸೊಟ್ಕ ಮನೆ ಬರ್ತದೆ ಹೊಲ್ತವಿಂದವ, ಬಂದ ತಕ್ಷಣ ಊಟಕ್ಕೆ ಇಕ್ಬೇಕು. ನನಗೆ ಕೊಟ್ಟು ಬರ್ತೀನಿ ನಡಿ, ಬರ್ಬೇಕು ಆಮೇಲೆ ಬರ್ದಂಗಿರ್ಬೇಡ. ಇಲ್ಲ ಬತ್ತೀನಿ ಕಂದ್ ನಡಿಯಕ, ಬತ್ತೀನಿ ಕಂದ್ ನಡಿ, ಬತ್ತೀನಿ ಬತ್ತೀನಿ ಕಂದ್ ನಡಿ. ಹಾ ಸರಿ ಕನಕ ಆಯ್ತು ಬಂದ್ರಕ್ಕ ಮತ್ತೆ ಬುಡಕ ತಾಯಕ ಬನ್ನಿ ಮತ್ತೆ. ಮಗ ಬಾ ಮತ್ತೆ ಕೊಟ್ಬಿಟ್ಟು ಬರ್ತೀನಿ ನಡಿ, ನಿನ್ ಮೈದನ್ ಊಟಕ್ಕೆ ಕೊಟ್ಬಿಟ್ಟು. ಸರಿ ನಡ್ರಿ ಆಯ್ತು ಹೋಗದ. ಇದೇನಿದು ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ದೀರಿ?
ಓ ಯಾಕೋ ವಾರ್ತಾ ಇರಕ್ಕಾಗಿಲ್ಲ, ಅದಕ್ಕೆ ಬಂದೆ. ಆಲೆ ಸುಮಾರು ಹೊತ್ತಾಗಿಲ್ವಾ?
ಏನ್ ಸುಮಾರು ತಾಗಿರೋದು ಈ ಮೂರು ಗಂಟೆ ಮೂರು ಗಂಟೆ ಕೆಲಸ ಮಾಡ್ಕೊ ಬರಲ್ಲ, ಒಂದ್ ನಾಲ್ಕೈದು ಗಂಟೆ ಗಂಟೆ ಬೇಯಿಸ್ಕೊಂಡು ಬರ್ದಾನೆ ಬಿಟ್ಟು ಅಲ್ಲೇ ಬಾಯಿ ಹಾಸ್ಕೊಂಡು ಕೆರೆಯಲ್ಲಿ ನೀರು ತೋರ್ಕೊಂಡ್ ಬರ್ದಾನೆ ಬಿಟ್ಟು ಇದೆ ನಿಂಗೆ ಇಷ್ಟೊತ್ತಿಗೆ ಬಂದಿದ್ದೀರಲ್ಲ ಸರಿಯಾ ನೀವು?
ಅಯ್ಯೋ ಏನು ವಾಲ್ತಾವ್ ಇರಕ್ಕೆ ಆಗಿಲ್ಲ ಕಣಮಿ.
ಯಾಕೆ?
ಓ ಮಹಾದೇವ ಬೇರೆ ಮದುವೆ ಮಾಡ್ಸವನೆ, ಮುಂದೆ ಶಾಸ್ತ್ರಗಳು ಮಾಡಿಸ್ಬೇಕಾನೆ.
ಏನಂಗಂದಿರಿ? ಏನಂಗ ಮಾತಾಡಿ ನೀನು? ನನ್ಗೆ ಕೋಪ ಬಿಡ್ತದೆ ನನಗೆ.
ಸರಿ ಕಣಮ್ಮಿ, ಮದುವೆ ಮಾಡಿಸ್ತವನು ಶಾಸ್ತ್ರ ಮಾಡಿಸ್ಬೇಡಮ್ಮಿ.
ಅಯ್ಯೋ ನೀನು ಎತ್ತಿಗೆ ಬೆಂಕಿ ಕಂದವ್ರು ಯಾರು ಕೇಳ್ಸ್ಕೊಂಡು ನಗ್ಗಿದ್ದರು ಹೋಗು ಸುಮ್ಮನೆ. ಏ ಚೆನ್ನಾಗಿ ಮಾತಾಡ್ತೀಯ ಬಿಡು. ಈ ವಯಸ್ಸಲ್ಲ ಅವೆಲ್ಲ ಆಟ ಆಡ್ದಾರೇನು? ಆಡ್ಬೇಕು ನೀನು ಅವೆಲ್ಲ ಆಟವೇ. ಥೂ
ನೀನು ಸರಿಯಾದವಳು ಬಿಡು. ಅಲ್ಲ ಕಣಮ್ಮಿ, ಹುಣ್ಸೆಹಣ್ಣು ಮರ ಮುಪ್ಪಾದ್ರು ಹುಳಿ ಮುಪ್ಪಾದದ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ?
ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಈಗ ಮರ್ವದಿಯಾ. ಏನಂಗೆ? ಐ ಸರಿ.
ಇಲ್ಲ ಮೀ, ಏನ ತಾಲಿ?
ಆ ಕ್ವಾಪಕ್ಕೆ ಕಿತ್ಕೊ ಹೋಗ್ಬಿಟ್ಟಿಗೆ ಎಲ್ರೂ. ಎಲ್ಲ ಮತ್ತೆ ತಾಳಿನೇ ಕಾಣ್ತಿಲ್ಲ, ತಾಳಿನೇ ಕಾಣ್ತಿಲ್ಲ ಅಂತಾರೆ ಕಣ್ರಿ. ತಾಲಿ ಒಳಗೆ ಬಿಟ್ಕೊಂಡಿಂತಾನೆ.
ಓ ಕಾಣಕ್ಕಿಲ್ವಲ್ಲ, ಅದ್ಕಂಗಂದವ್ರೆ. ಅವತ್ತನೇ ನೀನ್ ತಾನೇ ಅದಕ್ಕೆ ಮ್ಯಾಕೆ ಬಿಟ್ಕೊಂಡಿದ್ದೆ, ಕಿತ್ಕೊಂಡು ಹೋಗಕ್ ಸುಲಭ ಅಂತವ.
ನೀನು ಸರಿ ಕಿವಿ ಗುಳ ಗುಳ ಅಂತಿತ್ತು, ಗುಗ್ಗೆ ತಕೊಳದ ಅಂದ್ಬಿಟ್ಟು ಪಿನ್ನ ಬಿಚ್ಕೊಳಕ್ಕೆ ಅಂದ್ಬಿಟ್ಟು ಈಚೆ ತೆಗ್ದಿದೆ. ಅದೇ ಸಮಯ ನೋಡ್ಕೊಂಡು ಕಿತ್ಕೊಬಿಟ್ಟಿದ್ಯಲ್ಲ ನೀನು. ಅದಕ್ಕೆ ಈಗ ತಾಳಿನೇ ಹಾಕಿವಲ್ಲ ತಾಳಿನೇ ಹಾಕಿವಲ್ಲ ಅಂತಾರೆ. ತಾಲಿ ಹಾಕ್ತಾನೆ ಇದ್ದಾನ ನೋಡಿ, ಇಲ್ಲೇ ಅಲ್ವಾ ತಾಲಿ?
ಓಹೋ, ಉಸ್ಕೊಬಿಟ್ಟಿದ್ಯಾ ಕಿತ್ ಕಿತ್ಕೊಂಡನು ಅಂದ್ಬಿಟ್ಟು.
ಕಿತ್ಕೊಳಕ್ ಬಾ, ಕೈ ಹಂಗ ಕತ್ತರಿಸ್ತೀನಿ ಕಂಡಿದೀಯಾ? ಬಚಾವಾಗ್ಬಿಟ್ಟಿನಿ ಅನ್ಕೊಬಿಟ್ಟಿದ್ಯೇನೋ.
ಹಾಂ ಹಾಂ ಸರಿ ಸರಿ ಆಯಿತು. ಮುಂದ್ಗಡೆ ಒಪ್ಪರ್ಲದಲ್ಲ ರೂಮು, ಅಲ್ಲಿ ಮನ್ಗಿರ್ತೀನಿ ಕಲೆ.
ಏ ಹೋಗ್ ಮನೆಗೆ ಹೋಗು, ಬೇಡ ಅನ್ನ. ಏ
ಅಯ್ಯೋ ನೀನು ಹಿಂಗೆ ಆಡಿದ್ರೆ ಇನ್ನೊಂದು ಮದುವೆ ಆಗ್ಬಿಡ್ತೀನಿ ಅಷ್ಟೇ.
ಆಗೋಗು, ಬೇಡ ಅಂದ ನಾನು. ಆಗೋಗು, ಒಳ್ಳೆ ಕೆಲಸ.
ಯಾಕೆ ಗಿರ್ಚ್ಕೊಂಡು ಕುಂತಿದೆ? ತಾಲಿ ತಂದು ಕಟ್ಟಗಂಟ ನಾನು ಒಳಕೆದ್ ಬರೋಕಿಲ್ಲ ಅಂದ್ಬಿಟ್ಟು ಇರ್ಬೇಕಾಗಿತ್ತು. ಇದ್ರೆ ಕೈಯ ಕೈ ಅನ್ನೋದು ಇಲ್ಲಿ ಹೋದಾಗ ಹಂಗೆ ಆಡದ.
ಹ್ಞೂ ಕಾಯ ಕಾಯಿ ಬಂದು ಕಟ್ಟಬೇಕು ಅಂದಿದ್ನ. ನಾನು ತಾಲಿ ಕಿತ್ಕೊಂಡು ಹೋದ ತಾಲಿ ತಗ ಬಂದ್ಲಿ ಅಂತ ಅಂದಿದ್ದು, ಕಟ್ಟು ಅಂತ ಅಂದಿತ್ತಿಲ್ಲ. ಓಹೋ ಎಷ್ಟು ಮಟ್ಟ ಕೇಳ್ತಾ ಇದೆಯೋ. ಈಗ ಕೊಡೋಣ ಊಟ.
ಏನು ಮಾಡಿದ್ರು ಮಧ್ಯದಲ್ಲಿ?
ಏನ್ ಮಾಡೋದು? ಒಂದ್ ಹೆಸರು ಮಾಡಿರ್ಕ ನಡಿ ಕೊಟ್ಟನು.
ಒಂದು ಹೆಸ್ರು ಮಾಡಿದ್ರ ಏ ಬೇಡಕಂದ್ಬಿಡು. ಶಿವಲಿಂಗಣ್ಣ ಅವರು ಹೊಲ್ತಾವು ಹೊಲ ಉಳ್ತಿದ, ಅವ್ರ ಮನೆಯವರು ಅಡುಗೆ ತಂದಿದ್ರು ಊಟವ. ಊಟ ಮಾಡು ಊಟ ಮಾಡು ಅಂದ್ಬಿಟ್ಟು ಎಷ್ಟು ಬೇಡ ಅಂದ್ರು ಹಿಂಸೆ ಮಾಡಿ ಕೊಟ್ರು. ಅದೇನೋ ಮಲ್ ಬೇಟೆಗೆ ಹೋಗಿದ್ದಂತೆ, ಮೊಲ ತಗೊಂಡಿದ್ದಂತೆ ನಿನ್ನ ದಿವಸ ತಂಗ್ಳ ಹೆಸ್ರಿತ್ತು ಅಂದ್ಬಿಟ್ಟು ತಗೊಬಂದಿಲ್ಲ. ಒಕ್ಕ ಹಿಟ್ಟು ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಹೆಸ್ರು ಅಲ್ಲೇ ಊಟ ಮಾಡಿದೆ. ಬೇಡಕತೆ ಹೋಗು, ಒಂಚೂರು ಕಾಪಿ ಗೀಪಿ ಕಾಯ್ಸೋಗು. ಎಲ್ಲರೂ ಎಲ್ಗೋದ್ರು ಕಾಣ್ತೀನಿವಲ್ಲ, ಅದಕ್ಕೆ ಎಲ್ಲ ಎಲ್ಗೋದ್ರು?
ಅಯ್ಯೋ ಬುಂಡಾಕ ಬಂದಿತ್ತಲ್ಲ ಅಂದ್ಬಿಟ್ಟು ಇವಕ್ಕ ಸಾವಿತ್ರಕ್ಕ ವಡೆ ಗುಣಿ ಹಾಕಿತ್ತಂತ ಕಣ್ಮರಿಯ. ಏನ್ ಮಾಡ್ರು ಬಿಡ್ನಿಲ್ಲ, ಬಕ್ಕ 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 ಅನ್ಕೊಂಡು ಅಕ್ಕನು ಅವ್ರು ಹಿಂಸೆ ಮಾಡ್ಕೊಂಡು ನನ್ನ ಹಿಂಸೆ ಮಾಡಿದ್ರು. ವಡೆ ಉಯ್ತವ್ರೆ ಬಾ ಅಂದ್ಬಿಟ್ಟು ನಾನು ಇನ್ನೇನು ಊಟ ಇಕ್ಕರೆ ಅವ್ರು ನಿನ್ಗೆ ಅನ್ಬಿಟ್ಟು ಉಳ್ಕೊಂಡೆ.
ಲತಾ ರಶ್ಮಿ ಎಲ್ಲ ಎಲ್ಗೋದ್ರು?
ಅವರು ಸೋಬಿದಾರ್ ಮತ್ತೆ ಹೋಗವ್ರೆ.
ಮತ್ತು ನಡಿ, ಕಾಪಿ ಕಾಯಿಸ್ಕೊಂಡು ನಡಿ ಮೀ.
ಎಲ್ಗೆ? ಚೆನ್ನಾಗಿ ಒಳ್ಳೆ ಹುಡುಗಾಡಗಟ್ಟಿಯಲ್ಲ, ಮುಚ್ಕೊಂಡು ಕೂತ್ಕೋ ಬಾಯ.
ಅಯ್ಯೋ ಕಾಪಿ ಕಾಯಿಸ್ಕೊಂಡು ನಡಿ ಅಮ್ಮಿ ಅಂದರೆ ಬಡ್ಡಿ ಹೆಂಗೆ ಕಂಡಳು ಹೆಂಗೆ ಕಂಡಳು ನೋಡು.
ನೀನ್ ಚೆನ್ನಾಗಿ ಕಾಣ್ತೀಯ ಬಿಡಪ್ಪ, ನೀನ್ ಚೆನ್ನಾಗಿ ಕಾಣ್ತೀಯ. ನಾನು ಅಂದ ಚಂದ ಯಾಕೆ ಹೇಳಿ ಅವತ್ತು ಹೆಂಗಿದ್ನ ಇವತ್ತು ಹಂಗೆ ಇವನಿ.
ನಾನು ನಾನು ಬದಲಾಗ್ಬಿಟ್ಟಿದ್ದಾನೆ ತೆಗೆದ್ಬಿಟ್ಟು ಒಪ್ಕೊಬಿಟ್ಟೆ ಗಂಟ ಒಂದೇ ಸತಿ ನೋಡ್ಬಿಟ್ಟು.
ಯಾರು ಸರಿ ಬಿಡು, ನಾನು ಆಯ್ಕೆ ಇಲ್ಲ ಅಂದಿದ್ದೆ. ತಲೆಯಲ್ಲಿ ನಾ ಕೂದ್ಲಿಲ್ಲ, ನನ್ನ ಮದುವೆ ಆಯ್ಕೆ ಇವನಿಗೆ ಅಂತ ಅಂದಿದ್ದೆ ಕಣ್ ಹೋಗು. ನೀನೇ ನೋಡ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ಕುಣಿತಿದ್ದು.
ಓ ಉಂಕಂದ್ ಬಿಡವ, ಚ ಸೀಮಿಲ್ ಚೆಲುವೆ ಅಲ್ವಾ, ಅದಕ್ಕೆ ನೀನು ಕಟ್ಕೊಳಕ್ಕೆ ಅಂದ್ಬಿಟ್ಟು ಕುಣಿತಿದೆ.
ಓಹೋ ನೀನು ಕೊಡ್ತಿದ್ರು ನಿನಗೆ ಸೀಮ್ಗಿಲ್ದೊಳ ಚೆಲುವೆ ತಂದಿ. ಯಾಕೆ ಗತ್ಕೆಟ್ಟೋಗಿದ್ಕುವೆ? ನಾಯಿ ಹಸ್ತಿತ್ತು ಅನ್ನ ಅಲ್ಸಿತ್ತು ನಂಗೆ. ಗತ್ಕೆಟ್ಟೋಗಿದೆ ನಾನು, ನೀನು ಗತ್ಕೆಟ್ಟೋಗಿದೆ ಕತ್ತಾಕು. ಇಲ್ಲ ಅಂದಿದ್ರೆ ಯಾರು ನಿನ್ಗೆ ಆಯ್ತಿದ್ದರು? ಹಂಗೂ ನಮ್ಮ ಅಕ್ಕನು ನಮ್ಮ ಭಾವನ ಒಪ್ಪೇಗಿತ್ತಿಲ್ಲ ನಿನ್ನ. ಬುಂಡಮ್ಮಲ್ವ ಒಪ್ಕೊಂಡು ಮಾಡಿದ್ದು. ಮಕ ಏನು ನೋಡೋದು ಮನ್ಸು ನೋಡ್ಬೇಕು ಅಂದ್ಬಿಟ್ಟು ಹದಿನಾರು ಸುಳ್ಳು ಹೇಳ್ಕೊ ಬಂದಿದ್ರಲ್ಲ ನಲ್ವತ್ತೈವತ್ತು ಎಕರೆ ಅಂದ್ಬಿಟ್ಟು.
ಅಯ್ಯೋ ಆಯ್ತು ಸುಮ್ಕಿರೋ ಮರಗೈತಿ, ನಿನಗೇನು ಕಮ್ಮಿ ಮಾಡಿದಾನೋ?
ಇಲ್ಲ ಕತ್ ಬಿಡಪ್ಪ, ಎಲ್ಲ ಜಾಸ್ತಿನೇ ಮಾಡಿದ ಕತೆ.
ಸರಿ ನಡೀಲಿ, ಎದ್ದಿ ಒಂಚೂರು ಕಾಪಿ ಕಾಯಿಸುವೆ.
ಆ ಕಾಯಿಸ್ತೀನಿ ಇರು.
ನಡಿಮಿ ನಡಿ, ಒಂಚೂರು ಕಾಯಿಸ್ಕೊಡುವೆ ಒಳಗೆ.
ನೀನೇ ಕೊಳಗೆ ಬರಕಂಗ್ ಬಟ್ಟಡಿಗೆ ಕೂತ್ಕೋ ಸುಮ್ ಬಾಯಿ ಮುಚ್ಕೊಂಡು.
ಎದ್ ನಡಿಗ.
ಏ ಸುಮ್ ಕೂತ್ಕೊಂಬರೇ ನೀನು. ಓ ತಾತ, ಈಗ ಬಂದ್ರೆ ಹೊಲ್ತವಿಂದ?
ಮುಖನವ ಎಲ್ಲೋಗಿದೆ?
ನಾನು ಸೋಬಿತತ್ಕೆ ಮನೆ ತಕ ಹೋಗಿದೆ.
ರಶ್ಮಿ?
ಆ, ರಶ್ಮಿ ಅಲ್ಲಿ ಅವಳೆ. ನೀವು ಹೊಲ್ತವಿಂದ ಬರೋ ಹೊತ್ತಾಯ್ತಲ್ಲ, ಊಟಕ್ಕೆ ಕೊಡ್ಬೇಕು ಅಂದ್ಬಿಟ್ಟು ಬಂದೆ ಕನ್ನ ತಾತ.
ನನ್ನ ಅಜ್ಜಿ ಕೈಲಿ ಇಕ್ಕಿಸ್ಕೊ ಉಣ್ಣನಲ್ವ?
ಓ, ಅಜ್ಜಿ ಕೊಟ್ಟದ.
ಕೊಡೋಡು ಇರಕ್ಕಾಗಿತ್ತಿಲ್ವ ಪಾಪ.
ಸಿಕ್ಕಿಲ್ಲ ಬಿಡ್ತತೆ, ಏನು ಹಾಕಿಲ್ಲ ಇಕ್ಕ ಬರೋಣ ಮಗ. ಮತ್ತೆ ನಿಮ್ಮ ಅಯ್ಯನ್ಗೆ ಆ, ಊಟ ಉಂಡಿದಂತೆ ಒಂಚೂರು ಕಾಪಿ ಅಂತ ಕಾಯಿಸ್ಕೊಡಗವ. ಹ್ಞೂ ಸರಿ ಅಜ್ಜಿ, ನಿಮ್ಗೂ ಕಾಯ್ಸನ. ನಂಗೊಂದು ಊಟ ಮಡ್ಗು, ಕುಡ್ಬಿಟ್ಟು ಹೋಯ್ತೀನಿ ನಾನು ಸಾಯ್ತಕೊಂಬಂತಕ್ಕೆ. ಅದೇನೋ ವಡೆ ಉಯ್ತಿದಾರಂತೆ ಅಲ್ಲೇ, ಅಡುಗೆ ಗಿಡ್ಗೆನೋ ಮಾಡಿರ್ತಾರೆ, ಉಣ್ಕೊಬತ್ತೀವಿ. ನಮ್ಗೇನು ಮಾಡಬೇಡಿ, ಹೆಸರಿದ್ದದ. ಹ್ಞೂ ಅಜ್ಜಿ, ಮಧ್ಯಾಹ್ನ ಮಾಡಿ ತರಕಾರಿ ಸರ್ ಹಂಗೆ ಅದೇ. ನಮ್ಗೆ ಮೂರು ಜನ ಅಡುಗೆ ಮಾಡಬೇಡ, ನೀವು ಅಕ್ಕಿ ಹಾಕಳಿ, ಹೆಸರಿದ್ರೆ ಒಂದು ಪಡಿ ಅಕ್ಕಿ ತೊಳೆದು ಮಡಿಕಳಿ ಸಾಕು, ನಮ್ಗೇನು ಅಡುಗೆ ಗಿಡ್ಗೆ ಮಾಡಬೇಡ. ಇನ್ನು ವಡೆ ಪಾಯಸ ತಿಂತೀವಿ, ಇನ್ನು ಹೊಟ್ಟೆ ಇನ್ನೇನು ಇನ್ನೇನು ಹತ್ತದು. ಹ್ಞೂ ಸರಿ ಅಜ್ಜಿ, ಆಯಿತು ಹೋಗು, ನಿಮ್ಮ ಇಂಗೊಂಚು ಕಾಪಿ ಅಂತ ಮಡಿಕೊಡೋಗು.
ಹೋಗವ ಹೋಗು, ನಿಮ್ಮ ಅಜ್ಜಿ ಮಡಿಗೆ ಕೊಡ್ತಾಳಂತೆ, ಅದೇನು ಮಾತಾಡ್ಕೊಂಡು ಬರೋಗು.
ಅಯ್ಯೋ, ಇನ್ನೇನು ಮಾತಾಡಂತ, ಮಾತಾಡಾಯ್ತು.
ಹಾಂ ಸರಿ ಸರಿ, ಹೋಗವ ಮಡ್ಗು, ಇನ್ನೇನು ಮಾಡಿ.
ಹಾ ಮಳ್ಳ ನೀನು.
ಲೇ ಹೇಳದ್ನಲ್ಲ ರತ್ನಕ್ಕೆ.
ಏಯ್, ಹೋಗೋ ನಿನ್ ಬಾರಿ ಟಾಕ ನೀನ, ಒಳ್ಳೆ ಹಂಗಾಡ್ತಿ ನೋಡು, ವಯಸ್ಸಲ್ಲಿ ಇವೆಲ್ಲ ಆಡ್ಬೇಕು ಇವನು.
ಎಲ್ಲವ ಮದುವೆ ಆಗದೆ ಫಸ್ಟ್ ನೈಟೇ ಇಲ್ವಲ್ಲ ಫಸ್ಟ್ ನೈಟೇ ಇಲ್ವಲ್ಲ ಅಂತ ಕೇಳ್ತಾರೆ ಕಣಮಿ.
ಅವ್ರಿಗೆ ಹೇಳ್ತಾರೆ ಅದಕ್ಕೆ.
<laughs> ಸರಿ ಬಿಡು ಆಯ್ತು.
ಹ್ಞೂ ಮಾಕ ನೋಡು ಮಾಕವ ಹೆಂಗಾಗದೆ ಅಂತ, ನಾ ಏನ್ ಮಕ್ತಂಗ ಅಂತದೆ.
ಹ್ಞೂ ನಿಂದು ನಾಯಿ ಮಕ್ಕದಂಗೆ ಇರೋದಕ್ಕೆ ನಾನು ಒಪ್ಕೊಂಡಿರೋದಕ್ಕಂದು ಬಿಡು.
ಏ, ಹೋಗಿ ಎದ್ ಬಂಗ ನೋಡೋದೇನು ಇನ್ನೇನ್ರಪ್ಪ, ಅದು ಚೆನ್ನಾಗಿದ್ದೀರಾ? ಆಮೇಲೆ ಎಲ್ರೂ ತಾಲಿನೇ ಕಾಣಿಸ್ತಾ ಇಲ್ವಲ್ಲ, ತಾಲಿನೇ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಿದ್ರಲ್ಲ, ತಾಲಿಯ ಹಂಗೆಲ್ಲ ಮ್ಯಾಗ್ ಬಿಟ್ಕೊಬಾರ್ದು, ದೃಷ್ಟಿ ಆಗೋಯ್ತದೆ ಗೊತ್ತಾ? ಆಮೇಲೆ ತಾಲಿ ತಾಲಿಗೆ ಸೋಗಿಸ್ಬಾರ್ದು ಇನ್ನೊಬ್ರ ತಾಲಿಯ, ಅದು ದೃಷ್ಟಿಯಾಗಿ ಒಂಥರ ದೋಸ್ತಂಗೆ ಸರಿಯಾ? ಯಾವತ್ತು ತಾಲಿಯ ಒಳಗೆ ಬಿಟ್ಕೋಬೇಕು, ಯಾವತ್ತುವೆ ಅದನ್ನ ಹೊರಗಡೆ ತೋರಿಸ್ಬಾರ್ದು ಕಣ್ರಪ್ಪ ತಾಲಿಯ, ಅದನ್ನ ಮುಚ್ಚಿಟ್ಕೋಬೇಕು. ಅದಕ್ಕೆ ನಾನು ಒಳಗೆ ಬಿಟ್ಕೊಳ್ಳೋದು ತಾಲಿಯ, ನೀವು ಆದ್ರೂ ಅಷ್ಟೇ ಹೊರಗಡೆ ಕದಂಗೆ ತೋರಿಸ್ಬಾರ್ದು, ದೃಷ್ಟಿ ಆಯ್ತದೆ ಗಂಡಿರ್ಗೆ ಸರಿಯಾ? ಅದಕ್ಕೆ ನಂಗೆ ಒಳಗೆ ಬಿಟ್ಕೊಳ್ಳೋದು. ಅದು ಬಿಟ್ಬಿಟ್ಟು ನಿಂಗಮ್ಮ ತಾಲಿನೇ ಹಾಕಿಲ್ಲ ಹಾಕಿಲ್ಲ ಅಂತೀರಲ್ಲ, ಹಾಕಿಲ್ವಾ ಇಲ್ಲಿ ಕಾಣ್ತಿಲ್ಲ ನಿಮಗೆ? ಯಾವತ್ತು ಒಳಗೆ ಬಿಟ್ಕೊಂಡಿರ್ತೀನಿ ತಾಲಿಯ ನಾನು, ಹೊರಗೆ ತೋರ್ಬಾರ್ದು ಹಂಗೆಲ್ಲವ, ಗೊತ್ತಾಯ್ತಾ ಯಾಕೆ ಅಂತ? ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.